ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ ಅಂತರದೃಷ್ಟಿ ಜ್ಞಾನ ಪ್ರಸಾರ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ. ಬಂಧುಗಳೇ, ಇವತ್ತು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಿಕ್ಷಕರ ದಿನಾಚರಣೆ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮ ಮಹೋತ್ಸವವನ್ನು ನಾವು ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆ ಅಂತ ಆಚರಿಸ್ತಾ ಅವರವರ ಯೋಗ್ಯತಾನುಸಾರವಾಗಿ ತಮ್ಮ ಗುರುಗಳಿಗೆ ಸಮರ್ಪಣೆಯನ್ನು, ಭಕ್ತಿ ಸಮರ್ಪಣೆ, ಸರ್ವ ಸಾಧನಾ ಸಮರ್ಪಣೆಗಳನ್ನು ಮಾಡುವಂತಹ ಪದ್ಧತಿ ಇಟ್ಕೊಂಡ್ಬಂದಿದ್ದೀವಿ. ನಮ್ಮ ಜಗತ್ತಲ್ಲಿ ಗುರುವಿಗೆ ಅತ್ಯಂತ ದೊಡ್ಡ ಸ್ಥಾನ ಇದೆ. ಅದಕ್ಕೆ ಕಬೀರ ಬೀರದ ಬೆಳಕು ಅನ್ನೋ ಪುಸ್ತಕದಲ್ಲಿ ಒಂದೊಂದು ಸಾಲ ಬಹಳ ಚೆನ್ನಾಗಿ ಹೇಳ್ತಾರೆ. ಗುರುವಿಗೆ ವಂದನೆ ಮೊದಲು, ನಂತರ ಗಣಪತಿಗೆ, ಬಳಿಕ ದೇವಿ ಶ್ರೀ ಶಾರದೆಗೆ, ಇವರ ಕೃಪೆಯು ನಮಗೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಅದು. ಗುರುವಿಗೆ ವಂದನೆ ಮೊದಲು, ನಂತರ ಗಣಪತಿಗೆ. ಯಾಕೆಂದರೆ ಗಣಪತಿ ಅಂತ ಒಬ್ಬ ದೇವರಿದ್ದಾನೆ ಅಂತ ನಮ್ಗೆ ಹೇಳ್ಕೊಟ್ಟಿದ್ದೇ ಗುರುಗಳು. ಅದಕ್ಕೆ ತಾನೇ ನಮ್ಮ ಸುಭಾಷಿತ ಏನು ಹೇಳುತ್ತೆ? ಮಾತೃದೇವೋಭವ, ಪಿತೃದೇವೋಭವ. ಯಾಕೆಂದ್ರೆ ನಾವು ಅವರಿಂದ ನಾವು ಬಂದದ್ದು. ನೆಕ್ಸ್ಟ್ ನಮ್ಗೆ ಅಲ್ಲೇ ಬಂದ್ಬಿಡುತ್ತೆ ಆಚಾರ್ಯ ದೇವೋಭವ ಅಂತ. ಗುರು ಅಂದರೆ, ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಯಾರು ನಮ್ಮನ್ನು ನಿಜವಾಗಲೂ ಕತ್ತಲೆಯಿಂದ ಬೆಳಕಿಗೆ ಕರ್ಕೊಂಬರ್ತಾರೋ ಅವರೇ ನಮ್ಮ ಗುರುಗಳಾಗ್ತಾರೆ. ತುಂಬ ಚೆನ್ನಾಗಿ ಹೇಳುತ್ತೆ, ಗುರುವೇ ಅಗಸ, ಶಿಷ್ಯನೇ ವಸ್ತ್ರ, ದೇವರೇ ಸಾಬೂನು, ಜ್ಞಾನ ಶಿಲೆಯ ಮೇಲೆ ಹೊಗೆಯುವನು ಜ್ಯೋತಿಯು ಹೊಂಬುವುದು ಅಂತ ಒಂದು ಕಡೆ ಸುಭಾಷಿತ ಹೇಳುತ್ತೆ. ಸುಭಾಷಿತ ಹೀಗೆ ಹೇಳುವಾಗ ನನಗೆ ಹೊಳೆದಂತಹ ನಾಲ್ಕು ಸಾಲು ಒಂದು ಇದಕ್ಕೆ ಅರ್ಥರಹಿತ ಅಂತ ಕೊಟ್ಟಿದ್ದಾನೆ. ಯಾಕೆಂದರೆ ಇದಕ್ಕೆ ಅರ್ಥ ಇಲ್ಲ, ಅದಕ್ಕೆ ಸುಮ್ಮನೆ ತೋಚಿದ ಗೀಚ್ಕೊ ಬಂದೆ ಅಷ್ಟೇ. ಅರ್ಥಗೆ ಆಚೆ ಸುಮ್ಮನೆ ಕೇಳಿ ಅಷ್ಟೇ. ಇದು ಕವನ ವಾಚನ ಅರ್ಥರಹಿತ ಅಂತ ಕೊಟ್ಟಿದ್ದೀನಿ. ಯಾಕೆಂದರೆ ಈಗ ಅರ್ಥಗೆ ಸುಮ್ಮನೆ ಪದ ಜೋಡಿಸಿ ಕಟ್ಟಿದ್ದೀನಿ ಅಷ್ಟೇ. ಅದು ಹೆಂಗೆ ಅಂದರೆ, ಗುರು ಗರಿಮೆಯ ಘನ ಮಹಿಮೆಯ ಗುಣಗಾನ. ನೋಡಿ, ಮೊದಲನೇ ಸಾಲ ಹೇಳುತ್ತೆ, ಗುರು ಗರಿಮೆಯ ಘನ ಮಹಿಮೆಯ ಗುಣಗಾನ, ಕ್ಷಣ ಕ್ಷಣಕ್ಕೂ ನೀ ಮಾಡಪ್ಪ ಜಾಣ, ಅನುದಿನ ಗುರುವಿನ ಸ್ಮರಣೆಯ ಗೈದರೆ ಅದುವೇ ನಮಗೆ ಅಮೃತದ ಪಾನ.
ಅಕ್ಕರೆಯಿಂದ ಅಕ್ಷರ ಕಲಿಸಿ, ಅಕ್ಕರೆಯಿಂದ ಅಕ್ಷರ ಕಲಿಸಿ, ಅನ್ನವ ನರಸುವ ಮಾರ್ಗವ ತೋರಿಸಿ. ಅಕ್ಕರೆಯಿಂದ ಅಕ್ಷರ ಕಲಿಸಿ, ಅನ್ನವ ನರಸುವ ಮಾರ್ಗವ ತೋರಿಸಿ. ಅತ್ತಾಗ ನಮ್ಮ ಕಣ್ಣೀರು ಒರೆಸಿ, ಆಟದ ಜೊತೆಗೆ ಪಾಠವ ಕಲಿಸಿ. ಕಲಿಯುವ ಕಿಚ್ಚಿನ ಹುಚ್ಚನ್ನು ಹಚ್ಚಿಸಿ, ಸಾಧಕರಿಗೆ ತಾ ಸಹಕರಿಸಿ, ಸಾಧಕರಿಗೆ ತಾ ಸಹಕರಿಸಿ, ಕಂಡ ಕನಸನ್ನು ನನಸಾಗಿಸಲು ತಾನೇ ಸ್ವತಃ ಶ್ರಮವಹಿಸಿ, ನಡೆದರು ತಾವೇ ಶ್ರಮವಹಿಸಿ. ಬದುಕುವ ಭರವಸೆ ನಮಗೆ ಮೂಡಿಸಿ, ಬದುಕಿನ ಭವಣೆಯನ್ನೆಲ್ಲ ನೀಗಿಸಿ, ಸುಂದರ ಬದುಕನ್ನು ಸಾರ್ಥಕಗೊಳಿಸಿ, ಎಲ್ಲರ ಹೃನ್ಮಂದಿರದಲ್ಲಿ ನೆಲೆಸಿ, ಎಲ್ಲೆಡೆ ಹೆಜ್ಜೆಯ ಗುರುತನ್ನು ಮೂಡಿಸಿ, ನಮ್ಮನ್ನು ಸುಂದರ ಮೂರ್ತಿಯನ್ನಾಗಿಸಿ ಹೊರಟರು ಗುರುಗಳು ಆಟವ ಮುಗಿಸಿ. ಆದರೆ ನಿನ್ನಯ ಪ್ರೀತಿಯ ಮಕ್ಕಳು ನಾವು, ನಿನ್ನಯ ಪ್ರೀತಿಯ ಮಕ್ಕಳು ನಾವು, ಸದಾ ನಿನ್ನನೇ ಅನುಸರಿಸುವೆವು. ನಿನ್ನಯ ಪ್ರೀತಿಯ ಮಕ್ಕಳು ನಾವು, ಸದಾ ನಿನ್ನನೇ ಅನುಸರಿಸುವೆವು. ನಿನ್ನ ಅನುಗ್ರಹ ಪಡೆಯಲು ನಾವು ಕಾತುರದಿಂದ ಕಾಯುತ್ತಲಿಹೆವು. ಏನು ಸತ್ಯ ಅಂದರೆ, ಗುರುಗಳು ದೈಹಿಕವಾಗಿ ನಮ್ಮನೆ ಯಾರೇ ಯಾರೇ ಆಗಿರಲಿ ಬಿಟ್ಟು ಹೋಗಿ ಕೂಡ, ನಾನು ಹೇಳ್ತಾ ಇರೋದು ವೇದವ್ಯಾಸ ಅಲ್ಲಿಂದ ತಗೊಂಡ ಋಷಿಮುನಿಗಳಿಂದ ಕೂಡ ನಾನು ತಗೊಂಡ ಇವತ್ತು ಕೂಡ ಹೇಗೆ ಅವರೆಲ್ಲರೂ ಪ್ರಾಜ್ವಲ್ಯಮಾನವಾಗಿದ್ದಾರೋ ಹಾಗೆ ನಮ್ಮ ಗುರುಗಳು ನಮ್ಮ ಬಾಂಧವ್ಯ ಯಾವತ್ತೂ ಹೋಗೋದಿಲ್ಲ. ಅದಕ್ಕೆ ಭಾಳ ಸುಭಾಷಿತ ಹೇಳುತ್ತೆ, ಮನ ಅಂತರ್ಮುಖಿಯಾದರೆ ಜ್ಯೋತಿಯು ಹೊಂಬುವುದು, ಗುರು ಶಿಷ್ಯರು ಒಂದಾಗಿ ನಲಿವರು, ಅದು ವಸಂತಬಹುದು ಅಂತ. ಆ ವಸಂತ ಹಾಗೆ ಆಗಲಿ. ಪುರಂದರದಾಸರ ಪ್ರಾರ್ಥನೆ ಮಾಡುವಂಗೆ, ನಿರುತ ಸುಜ್ಞಾನವನ್ನು ಬೆಳಗಿ ಕೃಪೆಗೈಯುವ ಗುರುಗಳ ಆಶೀರ್ವಾದ ನಮಗಾಗಲಿ, ಪುರಂದರ ವಿಠಲ ಕರುಣದಿಂದಲೇ ಸಕಲ ಸುರರೋಲಮೆಯೂ ನಮಗೆ ಸುಸ್ಥಿರವಾಗಲಿ ಅಂತ ಪ್ರಾರ್ಥಿಸಿ, ಎಲ್ಲ ಪ್ರೀತಿಯ ಗುರುಗಳ ಚರಣಾರವಿಂದಗಳಿಗೆ ಸಾಷ್ಟಾಂಗ ಶಿರವಾಗಿ ನಮಿಸಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳೊಂದಿಗೆ ಈ ಕವನ ವಾಚನ ಮುಗಿಸ್ತೀನಿ. ನಮಸ್ಕಾರ.